ಶಿವರಾಜ್ ಕುಮಾರ್ ಒಂದು ದಿನವೂ ಸಿನಿಮಾ ಕೆಲಸ ಇಲ್ಲದೆ ಫ್ರೀಯಾಗಿ ಇದ್ದಿದ್ದೇ ಇಲ್ಲ. ಆದರೆ ಅನಾರೋಗ್ಯ ಹಿನ್ನೆಲೆ 2 ತಿಂಗಳು ಬ್ರೇಕ್ ಕೊಡಬೇಕಿದೆ. ಇದು ಕಷ್ಟ ಅಂತಲೇ ಹೇಳಿಕೊಂಡಿರುವ ಶಿವಣ್ಣ ಅಮೆರಿಕಗೆ ತೆರಳಲಿದ್ದಾರೆ. ಅಲ್ಲಿ ಸರ್ಜರಿ ಮುಗಿಸಿದ ಬಳಿಕ ಭಾರತಕ್ಕೆ ಮರಳಿದ ಬಳಿಕವೇ ದೊಡ್ಡ ಪ್ರಾಜೆಕ್ಟ್ನಲ್ಲಿ ನಟಿಸಲಿದ್ದಾರೆ. ಈ ವಿಷಯವನ್ನು ಸ್ವತಃ ಶಿವರಾಜ್ಕುಮಾರ್ ಸಂದರ್ಶನದಲ್ಲಿ ಹೇಳಿಕೊಂಡಿದ್ದಾರೆ. ಶಿವಣ್ಣ ಕೈಯಲ್ಲಿ ಒಂದೆರಡು ಸಿನಿಮಾಗಳಿಲ್ಲ. ಹುಷಾರಾದ ಬಳಿಕ ಸೆಂಚುರಿ ಸ್ಟಾರ್ ಯಾವ ಸಿನಿಮಾವನ್ನು ಮೊದಲು ಕೈಗೆತ್ತಿಕೊಳ್ಳುತ್ತಾರೆ ಅನ್ನೋ ಕುತೂಹಲ ಇದ್ದೇ ಇತ್ತು. ಯಾಕಂದ್ರೆ ಈಗಾಗಲೇ ನಾಲ್ಕೈದು ಸಿನಿಮಾಗಳಿಗೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ. ಅದರಲ್ಲಿ ಉತ್ತರಕಾಂಡ ಸಿನಿಮಾ ಶೂಟಿಂಗ್ ಮುಗಿಸಬೇಕಿದೆ. ಈಗಾಗಲೇ ಹೇಮಂತ್ ರಾವ್ ನಿರ್ದೇಶನದ ಭೈರವನ ಕೊನೆ ಪಾಠ ಕ್ಕೂ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದು ಶೂಟಿಂಗ್ ಪೋಸ್ಟ್ಪೋನ್ ಮಾಡಲಾಗಿದೆ. ಶ್ರೀನಿ ನಿರ್ದೇಶಿಸುತ್ತಿರುವ ಅಫರ್ ಆನಂದ್ ಸಿನಿಮಾ ಕೂಡ ಅನೌನ್ಸ್ ಆಗಿದೆ. ಇದಲ್ಲದೆ ಇನ್ನೂ ಎರಡು ಬೇರೆ ಭಾಷೆಯ ಸಿನಿಮಾಗಳಿವೆ. ಇಷ್ಟರಲ್ಲಿ ಮೊದಲು ನಟಿಸುವ ಸಿನಿಮಾ ಯಾವುದು ಅನ್ನುವ ಪ್ರಶ್ನೆಗೂ ತೆರೆಬಿದ್ದಿದೆ. ದಳಪತಿ ವಿಜಯ್ ನಟಿಸುತ್ತಿರುವ ಕೊನೆಯ ಹಾಗೂ 69ನೇ ಸಿನಿಮಾದಲ್ಲೂ ನಟಿಸಲಿದ್ದಾರೆ. ಆದರೆ ಈ ಸಿನಿಮಾಗೂ ಮುನ್ನ ಟಾಲಿವುಡ್ನ mega power star Ram Charan ನಟಿಸುತ್ತಿರುವ RC 16 ಸಿನಿಮಾದಲ್ಲಿ ಶಿವಣ್ಣ ನಟಿಸಲಿದ್ದಾರೆ. ಶಿವಣ್ಣ ಸರ್ಜರಿ ಮುಗಿಸಿ ಬರುತ್ತಿದ್ದಂತೆ ಮೊದಲು ರಾಮ್ ಚರಣ್ ಸಿನಿಮಾದಲ್ಲಿ ನಟಿಸಲಿದ್ದಾರೆ.